ಲಕರ ಡಕ್ಕ ಡಿಗಿರಿ ding ding dong ding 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 dong ಲಕರ
ನಮಸ್ತೆ.
ನಮಸ್ತೆ. ಅಲ್ಲಿಗೆ ಬಿಸಾಡು, ಹೋಗು ಹೋಗು. ನೀನು ಬ- ಬರುವ ಟೈಮ್ ಇದುವಾ?
ಓ
ನೀನು ಬರುವ ಶಾಲೆಗೆ ಬರುವ ಟೈಮ್ ಇದುವಾ?
ಓ ಬೇಗ ಆಯ್ತಾ? ಆಮೇಲೆ ಬರ್ತೇನೆ.
ಏ ಏ, ಏ, ಏ. ಹಾಗೆಲ್ಲ ಹೇಳಿದ್ದು. ಗಂಟೆ ಹನ್ನೆರಡು ಆಯ್ತು ಪುಣ್ಯಾತ್ಮ.
ಹ್ಮ್ ಹ್ಮ್ ತಡ ಬೇಗ ಆಯ್ತಾ?
ಯಾ- ಯಾಕೆ ತಡ? ಯಾಕೆ ನೀನು ತಡ ಯಾಕೆ? ಹ
ನಾನು ತಡ ಆಯ್ತಾ?
ಹಾಗಲ್ಲ, ಕರೆಕ್ಟ್ ಟೈಮ್ ಕೊಡಿ.
ಹಾ, ನೀವು ಬಹಳ ಹುಷಾರಿದ್ದೀರಿ.
ಹ.
ನೀರು ಮುಚ್ಚಳತೆ ಇದ್ರೆ ನೀರು ಕುಡಿದ್ರೆ ನೀರು ಖಾಲಿ ಆಗುದಿಲ್ವಾ?
ಛೆ, ಅದು ಕೂಡ ಹೌದು, ನಾನು ಸುಮ್ಮನೆ ಹೇಳಿದೆ. ಆ, ಅದು ನಿನ್ನಲ್ಲಿ ನಾನು ಕೇಳ್ಬೇಕು ಅಂತ ಎನಿಸ್ಕೊಂಡ ಇದ್ದೆ.
ಹಾ,
ನೀನು ನಿನ್ನೆ ಯಾಕೆ ಶಾಲೆಗೆ ಬರ್ಲಿಲ್ಲ?
ನಿನ್ನೆ ಅದು ನನ್ನ ಅಕ್ಕ ಮರಿ ಹಾಕಿದ್ದು.
ಆ ಯಾವುದು?
ನಿನ್ನೆ ನನ್ನ ಅಕ್ಕ ಮರಿ ಹಾಕಿದ್ದು.
ಮತ್ತೆ ಅವಳು ಆ ಪಿಂಕಿ ಬರ್ತಾಳಲ್ಲ, ಅವ- ಅವಳು ಅವಳು ಎಲ್ಲಿದ್ದಾಳೆ?
ಅವಳು ಅವಳು ಮನೇಲಿ ಮಗ್ಗಿ ಬರಲಿಲ್ಲಂತೆ.
ಆ
ಮತ್ತೆ ಅವಳು ಶಾಲೆಯಲ್ಲಿ ಕೂತ್ಕೊಳ್ಳುವಾಗ ಬೆಂಚಲ್ಲಿ ಒಂದು ಮೊಳೆ ಇತ್ತು, ಅದು ಚುಚ್ಚಿದೆ ಅವಳಿಗೆ.
ಆ
ಲಂಗಕ್ಕೆ ಲಂಗ ಹರಿದಿದೆ, ಅದಕ್ಕೆ ಬೇರೆ ಲಂಗ ಹಾಕೊಂಡ್ ಬರ್ಲಿಕ್ಕೆ ಹೋಗಿದ್ದಾಳೆ.
ಹೌದಾ?
ಹಾ, ಅದು ಇಲ್ಲಿ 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 ಚುಚ್ಚಿದ್ದು.
ಎಲ್ಲಿಗೆ ಎಲ್ಲಿಗೆ ಚುಚ್ಚಿದ್ದು? ಆ, ಅದಕ್ಕೆ ತೋರಿಸ ಇಲ್ಲಿಗೆ ನೀನು.
ಹ್ಮ್ ಹಾ,
ಹಾ, ನೀನ್ ಯಾಕೆ ಕ್ಲಾಸಿಗೆ ತಡವಾಗಿ ಬಂದದ್ದು ಯಾಕೆ?
ಬೇರೆ ಬೇರೆ ಲಂಗ ಬೇರೆ.
ಛೇ, ನೀನು ಅದನ್ನೆಲ್ಲ ನೋಡುದು ಯಾಕೆ? ಅದನ್ನೆಲ್ಲ ನೋಡ್ಬಾರ್ದು.
ಹ್ಮ್
ನೀನು ಕ್ಲಾಸಿಗೆ ತಡವಾದ್ದು ಯಾಕೆ?
ನಾನು ಬರುವ ಗಾಡಿ ಲೇಟು, ಹಾಗೆ ಲೇಟ್ ಬಂದದ್ದು.
ಯಾವುದು ಗಾಡಿ ಇಲ್ಲೇ?
ಗಾಡಿ ಲೇಟು.
ಅದು ಯಾವ್ದ ಗಾಡಿ ಯಾವ್ದಾ?
ಅದು ಲೋಡ್ ಲೋಲಲ್
ಹೇಗೆ?
ಯಾವುದು?
ಲೋಡ್ ಲೋಲಲ್.
ಅವಳಿಗೆ ನಾಲಿಗೆ ಸರಿ ಮಾಡ ಮಡಚುದಿಲ್ಲ, ಅದಕ್ಕೆ ಅದಕ್ಕೆ ಹಾಗಲ್ಲ ಹೇಳುದು.
ಹ್ಮ್
ಅದಕ್ಕೆ ಹೇಳುದು ಲೋಡ್ ಲೋಡ್
ಆಯ್ತು, ಅವರು ಗುಜರಿಗೆ ಹಾಕಿದ್ರು ಅದನ್ನ.
ಲೋಡ್ ಲೋಡ್.
ನೀವಿಬ್ರು ನಾಳೆ ಬಾಯ್ಪಾಠ ಮಾಡ್ಕೊಂಡು ಬನ್ನಿ ಹೋಗಿ.
ಛೆ, ಇವರಿಗೆ ಹೇಳಿಕೊಂಡು ನನ್ಗೆ ಹ್ಮ್, ತಪ್ತಾ ಇದೆ ಅಲ್ಲ. ಆಯ್ತು ಬಿಡುವ. ಈಗ ನಾನು ಪಾಠ ಶುರು ಮಾಡ್ತೇನೆ, ಗೊತ್ತಾಯ್ತಲ್ಲ?
ಹಾ ಹ್ಮ್
ಪಾಠ ಶುರು ಮಾಡುವುದಕ್ಕಿಂತ ಮೊದಲು ಆ ನೀನು ಶಾ- ಗಾಡಿಗೆ ಗಾಡಿಯಲ್ಲಿ ಬಂದದ್ದು ಅಂತ ಹೇಳಿದ್ದು, ಯಾವ ಗಾಡಿ ಯಾವ್ದದು?
ಹ್ಮ್
ಅದು ಲೋಡ್ ಲೋಲಲ್.
ಆ ಅದಲ್ಲಿ ಬರುವಾಗ ಯಾಕೆ ತಡ ಆದ್ ಯಾಕೆ ಅದು?
ನಾನು ಶಾಲೆ ವಠಾರದ ಒಳಗೆ ಬೇಗ ಬಂದಿದ್ದೇನೆ.
ಆ
ಮತ್ತೆ ಅಲ್ಲಿ ಒಂದು ಬೋರ್ಡ್ ಉಂಟಲ್ಲವ, ಅದನ್ನು ನೋಡಿ ನಿಧಾನ ಬಂದದ್ದು.
ಆ ಯಾವ ಬೋರ್ಡ್ ನೋಡ್ಕೊಂಡು ಬಂದದ್ದು?
ಶಾಲಾ ವಠಾರ ನಿಧಾನವಾಗಿ ಚಲಿಸಿ.
ಅದು ನಮಗೆ ಬೋರ್ಡ್ ಹಾಕುದ?
ಓ ನಿಮ್ಗ
ಏ ಹಾಗಲ್ಲ, ಶಾಲಾ ವಟಾರ ನಿಧಾನವಾಗಿ ಚಲಿಸಿದ್ದ ಬೋರ್ಡ್ ಹಾಕಿದ್ರೆ ಅಲ್ಲಿ ಮುಟ್ಟುವಾಗ ನಾವು ಸ್ಲೋ ಬರುದಲ್ಲ, ನಾವು ಆದಷ್ಟು ಸ್ಪೀಡ್ ಬರ್ಬೇಕು. ಆ ಬೋರ್ಡ್ ಹಾಕುದು ನಮಗಲ್ಲ, ಅದು ಯಾರಿಗೆ ಬೋರ್ಡ್ ಹಾಕುದು?
ಯಾರಿಗೆ?
ಅದು ಕೆಲವು ಕಡೆಗಳಲ್ಲಿ ಕೆಲವು ವಾಹನಗಳು ಸ್ಪೀಡ್ ಆಗಿ ಹೋಗ್ತದೆ. ಶಾಲಾ ವಟಾರ ಅಲ್ವಾ, ಅದಕ್ಕೋಸ್ಕರ ವಾಹನಗಳಿಗೋಸ್ಕರ ಅಲ್ಲಿ ಬೋರ್ಡ್ ಹಾಕುದು, ನಮಗೋಸ್ಕರ ಅಲ್ಲ.
ಹಾ, ಇಲ್ಲ ಸುಳ್ಳು.
ಆ? ಹೆಂಗೆ
ಮತ್ತೆ ದೊಡ್ಡ ದೊಡ್ಡ ಹೆಣ್ಮಕ್ಳಿರುವ ಕಾಲೇಜಿನ ಹತ್ರ ಬೋರ್ಡೇ ಇಲ್ಲ.
<laughs> ಅದು ಕರೆಕ್ಟ್ ನಿನಗೆ ಕೇಳುವಂತ ಪ್ರಶ್ನೆ.
ಹಾ
ಈ ಶಾಲೆ ಹತ್ರ ಎಲ್ಲ, ದೊಡ್ಡ ದೊಡ್ಡ ಶಾಲೆ ಹತ್ರ ಎಲ್ಲ, ಕಾಲೇಜ್ ಹತ್ರ ಎಲ್ಲ ಹಾಗೆ ಬೋರ್ಡ್ ಹಾಕುವ ಪ್ರಶ್ನೆ ಬರುವುದಿಲ್ಲ.
ಹಾ, ಯಾಕೆ?
ಯಾಕೆಂದ್ರೆ ಅಲ್ಲಿಗೆ ಮುಟ್ಟುವಾಗ ಕೆಲವು ಗಾಡಿಗಳು ತನ್ನಷ್ಟಕ್ಕೆ ಸ್ಲೋ ಆಗ್ತದೆ, ಇನ್ನು ಕೆಲವು ಗಾಡಿಗಳು ತನ್ನಷ್ಟಕ್ಕೆ ಬಂದು ಬೀಳ್ತದೆ.
ಓ, ಹಾಗಾದ್ರೆ ನಿಮ್ಮ ಬೈಕು ಬಂದು ಬಿದ್ದಿದೆ.
ನಾನು ನಾನು ದೊಡ್ಡವನಾಗುವಾಗ ನನ್ನ ಬೈಕು ಬಂದು ಬಿದ್ದಿದ್ದಲ್ಲ.
ಅದ್ಯಾಕೆ ನಿಂಗೆ ಗೊತ್ತೇ ಹಾಗೆ?
ಬಿದ್ದಿತ್ತು ಬಿದ್ದಿತ್ತು, ನಿನಗೂ ಎರಡು ಬಿದ್ದಿತ್ತು.
ಹ್ಮ್ ಹ್ಮ್ ಆಯ್ತು, ಮಾತಾಡಿ ಸಾಕು, ಮಾತಾಡಿ ಸಾಕು. ನಾನಿನ್ನು ಪಾಠ ಶುರು ಮಾಡ್ತೇನೆ, ಗೊತ್ತಾಯ್ತಲ್ಲ?
ಹ್ಮ್ ಮಾಡಿ.
ಆ ನಾನೀಗ ಮೊದಲಿಗೆ ಲೆಕ್ಕ ಲೆಕ್ಕ ಗೊತ್ತುಂಟಲ್ಲ?
ಹಾ, ಲೆಕ್ಕ ಗೊತ್ತುಂಟು ಹೇಳಿ.
ಆ ಮತ್ತೆ ನನ್ನ ಒಂದು ವಿಶೇಷತೆ ಏನಂದ ಏನು ಅಂತ ಹೇಳಿದ್ರೆ, ಆ ಲೆಕ್ಕ ಕೇಳ್ತೇನೆ.
ಹಾ, ಲೆಕ್ಕ ಕೇಳಿ. ಹ್ಮ್ ಹಾ
ಎರಡು ಕೂಡಿಸು ಎರಡು ನಾಲ್ಕು, ನಾಲ್ಕು ನಾಲ್ಕು ಎಂಟು.
ಹ್ಮ್ ಹಾ.
ಹಾಗಾದರೆ ನಾಲ್ಕು ಸಾವಿರದ ಮುನ್ನೂರ ಎಪ್ಪತ್ತೈದು ಕೂಡಿಸು ನಾಲ್ಕು ಸಾವಿರದ ಏಳ್ನೂರ ಐವತ್ತೆಂಟು ಎಷ್ಟು?
ಅಬ್ಬಾ, ಇವರು ಗಂಗಾವತಿಯಿಂದ ಬೆಂಗಳೂರು ಮೀಟ್ರು ಮುಟ್ಟಿದ್ರು. ಸುಲಭ ಸುಲಭದಕ್ಕೆಲ್ಲ ನೀವೇ ಉತ್ತರ ಇಟ್ಟು ಕಷ್ಟ ಕಷ್ಟದೆಲ್ಲ ನಮ್ಮಲ್ಲಿ ಕೇಳುದಾ? ನೀವು ಬರುವಾಗ ಕಲ್ತು ಬರ್ಬೇಕು. ಅಬ್ಬಾ, ನಮ್ಮನ್ನು ನಂಬಿ ಬರುದಾ?
ಹಾಗಲ್ಲ, ನನ್ಗೆ ಗೊತ್ತುಂಟು, ಎಲ್ಲ ಗೊತ್ತುಂಟು, ನಿಮ್ಗೆ ಗೊತ್ತುಂಟು ಅಂತ ನಾನು ಕೇಳಿದ್ದು, ಗೊತ್ತಾಯ್ತಲ್ಲ?
ಹ್ಮ್ ಹ್ಮ್
ಹಾಗೆ ಈಗ ನಾನೀಗ ಸಮಾಜ ವಿಜ್ಞಾನಕ್ಕೆ ಹೋಗ್ತೀನಿ.
ಹ್ಮ್ ಹ್ಮ್
ಯಾವುದು? ಸಮಾಜ ವಿಜ್ಞಾನ. ಈಗ ನನ್ನ ಕೈಯಲ್ಲಿ ಒಂದು ಪ್ಲೇಟ್ ಉಂಟು.
ಎಲ್ಲಿಂಟು?
ಪ್ಲೇಟ್ ಇಲ್ಲ,
ಪ್ಲೇಟ್ ಉಂಟು ಅಂತ ನೆನೆಸ್ಬೇಕು.
ಪ್ಲೇಟನ್ನು ನೆನೆಸ್ಬೇಕು.
ಆ ಪ್ಲೇಟ್, ಆ ಪ್ಲೇಟ್ ಅಲ್ಲಿ ಎರಡು ಇಡ್ಲಿ ಉಂಟು.
ಹ್ಮ್ ಇಡ್ಲಿ ಎಲ್ಲಿಂಟು?
ಇಡ್ಲಿ ಎಲ್ಲಿಂಟು?
ಇಡ್ಲಿ ಉಂಟು ಅಂತ ನೆನೆಸ್ಬೇಕು.
ಇಡ್ಲಿಯಲ್ಲಿ ನೆನೆಸಿದ್ರೆ ಮುದ್ದೆ ಆಗುದಿಲ್ವಾ?
ಹಾಗೆಲ್ಲ ನೆನೆಸು ಮಾರಾಯ, ಗೊತ್ತಾಯ್ತಲ್ಲ?
ಆಯ್ತು, ನೆನೆಸಿ ನೆನೆಸಿ. ಹ್ಮ್
ಆ ಎರಡು ಇಡ್ಲಿಯನ್ನು ನಾನು ತಿಂತೇನೆ.
ಹಾ,
ಹಾಗಾದ್ರೆ ಪ್ಲೇಟ್ ಅಲ್ಲಿ ಏನು ಉಳೀತು?
ಚಟ್ನಿ ಉಳಿಯಿತು.
ನಿಂಗೆ ಚಟ್ನಿ ಎಲ್ಲಿಂದ ಬಂದದ್ದು?
ಚಟ್ನಿ ಉಂಟು ಅಂತ ನೆನೆಸಬೇಕು. ನಾವು ಅಷ್ಟು ಗಟ್ಟಿಯ ಪ್ಲೇಟನ್ನು ನೆನೆಸುವಾಗ ನಿಮಗೆ ತೆಂಗಿನಕಾಯಿ ಚಟ್ನಿ ನೆನೆಸ್ಲಿಕ್ಕೆ ಆಗುದಿಲ್ವಾ? ಹ್ಮ್ ಹ್ಮ್ ಹ್ಮ್
ಆಯ್ತಾಯ್ತು, ಬಿಡು ಬಿಡು ಬಿಡು. ಈಗ ನೀನು ನಾನು ನಿನ್ನಲ್ಲಿ ಒಂದು ಪದ್ಯ ಹೇಳ್ಕೊಂಡು ಬರ್ ಬರ್ಬೇಕು ಅಂತ ಹೇಳಿದ್ದೀನಲ್ಲ, ಆ ಪದ್ಯ ಹೇಳಂತೆ ಒಮ್ಮೆ.
ಆ ನಾಯಿ ಮರಿ ನಾಯಿ ಮರಿ ತಿಂಡಿ ಬೇಕೇ?
ಕರೆಕ್ಟ್, ಹೇಳು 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 ಹೇಳು.
ಹ್ಮ್
ನಾಯಿ ಮರಿ ನಾಯಿ ಮರಿ ತಿಂಡಿ ಬೇಕೇ?
ನೋಡು ನೋಡು, ಕಲ್ತುಕೊಂಡು ಬಂದಿ ಹೇಳಿ. ಹಾ,
ಹ್ಮ್
ನಾಯಿ ಮರಿ ನಾಯಿ ಮರಿ ತಿಂಡಿ ಬೇಕೇ?
ನಿನ್ನ ನಾಯಿ ಮುಂದೆ ಹೋಗ್ಲಿಕ್ಕೇ ಇಲ್ವಾ?
ನೀವು ಬೇಕು ಅಂತ ಹೇಳುದೇ ಇಲ್ಲ.
ನಾನು ನಾಯಿ ಮರಿಯ
ಆ ನಾಯಿ ಅಂತ ನೆನೆಸಬೇಕು.
ಬಡಿತೇನೆ ಈಗ, ಎಲ್ಲಿಂದ ಬೀಳ್ತದೆ ಅಂತ ಗೊತ್ತಾಗುದಿಲ್ಲ, ಗೊತ್ತಾಯ್ತಲ್ಲ?
ಹ್ಮ್ ಹ್ಮ್
ನಾನು ನಿನ್ನಲ್ಲಿ ಆಡಿನ ಬಗ್ಗೆ ಪ್ರಬಂಧ ಬರ್ಕೊಂಡು ಬರ್ಲಿಕ್ಕೆ ಹೇಳಿದ್ದೇನೆ, ಎಲ್ಲಿ ಉಂಟು ಒಮ್ಮೆ ಹೇಳಂತೆ.
ಆ, ಆಡು ಆಡು ಒಂದು ಸಾಕು ಪ್ರಾಣಿ.
ಹ ಹ್ಮ್
ಆಡು ನಮಗೆ ಲಡ್ಡು ಕೊಡ್ತದೆ.
ಆಡು ಲಡ್ಡು ಕೊಡುದು, ಆಡು ಎಂತ ಬೇಕರಿ ಇಟ್ಟಿದ?
ಆ, ಅದು ಇದು ಮಾಡ್ತದಲ್ಲ, ಅದನ್ನ ಅವಳು ಬೂಂದಿ ಲಾಡು ಅಂತ ತಿಳಿದಿದ್ದು.
ಆ,
ಹಾ ಹ್ಮ್ ಹ್ಮ್ ಹ ಹ
ಇಲ್ಲ ಇಲ್ಲ, ನಂಗೆ ಗೊತ್ತಾಯ್ತು. ಆಡು ನಮಗೆ ಹಾಲು ಕೊಡ್ತದೆ.
ಹಾ,
ಆಡಿನ ಅಮ್ಮ ನಮಗೆ ಹಾಲು ಕೊಡ್ತದೆ.
ಹ
ಹಾಲಿನ ಅಜ್ಜಿ ನಮಗೆ ಹಾಲು ಕೊಡ್ತದೆ.
ಅಜ್ಜಿ ಹತ್ರ ಇದ್ರೆ ಕೊಡ್ತದೆ.
ಆಡಿನ ಅಪ್ಪ ನಮಗೆ ಹಾಲು ಕೊಡ್ತದೆ.
ಹ್ಮ್ ಆ ಆಡಿನಪ್ಪ ಎಲ್ಲಿಂದ ಆಡು ಕೊಡುದ?
ಅಪ್ಪ ಮೂತ್ರ ಮಾತ್ರ ಕೊಡುದು.
ನಿನ್ನಲ್ಲಿ ಕೇಳಿದಕ್ಕೆ ಮಾತ್ರ ನೀನು ಉತ್ತರ ಕೇಳ್ಬೇಕು, ಗೊತ್ತಾಯ್ತಲ್ಲ?
ಹಾ, ಕೇಳಿ ಕೇಳಿ.
ನಿನ್ನಲ್ಲಿ ನಾನು ಪ್ರ ನಿನ್ನೆ ದನದ ಬಗ್ಗೆ ಪ್ರಬಂಧ ಹೇಳಿ ಕೇಳಿದ್ದೇನೆ ನೋಡ, ಪ್ರ ದನದ ಬಗ್ಗೆ ಪ್ರಬಂಧ ಹೇಳಂತೆ.
ಹಾ, ದನ, ಆ ದನ ಒಂದು ಸಾಕು ಪ್ರಾಣಿ, ಅದು ನಮಗೆ ಹಾಲು ಕೊಡ್ತದೆ.
ಹ ಹ ಹ ಆಯ್ತಾ, ಅದೆಲ್ಲ ದನ ಹಾಲು ಕೊಡ್ತದೆ.
ಅವ್ರು ಬೇಕಾದ್ರೆ ಬನ್ನಿ ನೋಡಿ. ಹಾ, ನಮ್ಮ ನಮ್ಮ ದನ ಕಪ್ಪಾದ್ರೆ ಅದು ಬಿಳಿ ಹಾಲು ಕೊಡ್ತದೆ.
ಓ ಹೌದಾ?
ಹ್ಮ್ ಮತ್ತೆ ನಮ್ಮ ದನಕ್ಕೆ ಎರಡು ಕೊಂಬಿದೆ, ನಾಲ್ಕು ಕಾಲು ಇದೆ, ಹಿಂದೆ ಒಂದು ಬಾಲ ಇದೆ, ಬಾಲದಿಂದ ಪದ ಪದ ಸೆಗಣಿ ಆಗುತ್ತೆ.
ಹಾ ಹ ಹ ಹ ಹಾ ಕರೆಕ್ಟ್ ಕರೆಕ್ಟ್, ಎಲ್ ಒಳ್ಳೆ ಒಳ್ಳೆ ಹೇಳಿದ್ದೀನಿ ನೀನು.
ಹೌದು. ಹ್ಮ್ ನಮ್ಮ ದನ ಸೆಗಣಿ ಆಗ್ತದೆ.
ಆಯ್ತಾ ಆಯ್ತಾ. ಇನ್ ಓ ಹೌದಾ? ನಾನೀಗ ಸೆಕೆಂಡ್ ಕೇಳಿದ್ನಾ?
ಹ್ಮ್ ನೀವು ಕೇಳದಿದ್ರು ನಮ್ಮ ದನದ ಸೆಗಣಿ ಆಗ್ತದೆ.
ಹಾ ಹಾಕ್ಲಿ ಹಾಕ್ಲಿ ಹಾಕ್ಲಿ.
ಹ್ಮ್ ಹ್ಮ್ ನಿಮ್ಮ ಮನೆ ಕರ್ಕೊಂಡು ಹೋಗಿದ್ದೀರಾ?
ಈಗ ನಮ್ಮ ಮನೆ ಹಾಗಲ್ಲ, ನಿನ್ನ ಮನೆ.
ನನ್ನ ಮನೆ, ನನ್ನ ಮನೆ ಒಂದು ಸುಂದರವಾದ ಮನೆ.
ಆ
ಏ ಸುಂದರಣ್ಣನ ಮನೆ ಅಲ್ಲನಾ, ನಿನ್ನ ಮನೆ.
ನನ್ನ ಮನೆ ಸುಂದರ.
ಹಾಗಲ್ಲ, ಬ್ಯೂಟಿಫುಲ್.
ಆ ಆಗ ಅಷ್ಟೇ ಅಂಥದ್ದೇನಿಲ್ಲ, ಸುಂದರ ಇದೆ.
ನಾನು ಇಂಗ್ಲಿಷಲ್ಲಿ ಹೇಳಿದ್ದು.
ಹಾ, ಸುಂದರವಾದ ಮನೆ. ನಮ್ಮ ಮನೆ ಎದುರುಗಡೆ ಒಂದು ಬಾಗಿಲು ಇದೆ, ನಾವು ಅದರಲ್ಲಿ ಒಳಗೋಗೋದು. ಮತ್ತೆ ಆ ಕಡೆ ಈ ಕಡೆ ಕಿಟಕಿಗಳಿದೆ.
ಹೌದು. ಹ್ಮ್ ಹ್ಮ್ ಹ
ನಮ್ಮ ಮನೆ ಹಿಂದೆ ಹಟ್ಟಿ ಇದೆ, ಆ ಹಟ್ಟಿಯಲ್ಲಿ ನಮ್ಮ ದನ ಇದೆ. ದನ ಒಂದು ಸಾಕು ಪ್ರಾಣಿ, ಅದಕ್ಕೆ ಎರಡು ಕೊಂಬಿದೆ, ಅದಕ್ಕೆ ನಾಲ್ಕು ಕಾಲಿದೆ, ಹಿಂದೆ ಒಂದು ಬಾಲ ಇದೆ, ಬಾಲದಿಂದ ಬತ್ತ ಬತ್ತ ಸೆಗಣಿ ಹಾಕುತ್ತೆ.
ನೀನು ಲೈಟ್ ಕಂಬದ ಬಗ್ಗೆ ಹೇಳಂತೆ.
ಲೈಟ್ ಕಂಬ, ಲೈಟ್ ಕಂಬ ಒಂದು ಉದ್ದವಾದ ಕಂಬ, ಅದಕ್ಕೆ ಆ ಕಡೆ ಈ ಕಡೆ ವೈರ್ ಇರ್ತದೆ.
ಲೈಟ್ ಕಂಬ. ಹ ಹ್ಮ್
ಆ ವೈರಿನಲ್ಲಿ ಸೈಂಕು ಸುಯಿಂಕು ಕರೆಂಟು ಹೋಗ್ತದೆ.
ಹ
ಮತ್ತೆ ಅದರ ಬುಡದಲ್ಲಿ ನಮ್ಮ ದನವನ್ನು ಕಟ್ಟಿ ಹಾಕ್ತೇವೆ.
ಹ್ಮ್
ದನ ಒಂದು ಸಾಕು ಪ್ರಾಣಿ, ಅದಕ್ಕೆ ಎರಡು ಕೊಂಬಿದೆ, ಅದಕ್ಕೆ ನಾಲ್ಕು ಕಾಲಿದೆ, ಹಿಂದೆ ಒಂದು ಬಾಲ ಇದೆ, ಬಾಲದಿಂದ ಬತ್ತ ಬತ್ತ ಸೆಗಣಿ ಹಾಕುತ್ತೆ.
ಇವನಿಗೆ ದನ ಸಿಗ್ಬಾರ್ದು ಅಂತದನ್ನು ಹೇಳ್ಬೇಕು. ನೀನು ವಿಮಾನದ ಬಗ್ಗೆ ಹೇಳಂತೆ.
ವಿಮಾನ, ಆ ವಿಮಾನ ಒಂದು ದೊಡ್ಡವಾದ ವಾಹನ.
ವಿಮಾನದ ಬಗ್ಗೆ ಹೇಳು. ಹ
ಆ ಅದು ನಮ್ಮ ಮನೆಯ ಮೇಲಿಂದ ಹಾರಾಡ್ತದೆ.
ಹ
ನಾವು ಅಂಗಳದಲ್ಲಿ ನಿಂತು ಹೀಗೆ ನೋಡುವಾಗ ಅದರಲ್ಲಿ ತುಂಬ ಲೈಟ್ ಉರಿತದೆ, ಮತ್ತು ಅದರಲ್ಲಿ ತುಂಬ ಸೀಟ್ ಇರ್ತದೆ.
ಹ ಹ
ನಾವು ಮತ್ತೆ ವಿಮಾನದಲ್ಲಿ ಕೂತು ನಾವು ಹೀಗೆ ನೋಡುವಾಗ ನಮ್ಮ ಮನೆ ಕಾಣ್ತದೆ. ನಮ್ಮ ಮನೆ ಅಂಗಳದಲ್ಲಿ ನಮ್ಮ ದನ ನಿಂತಿರ್ತದೆ. ದನ ಒಂದು ಸಾಕು ಪ್ರಾಣಿ, ಅದಕ್ಕೆ ಎರಡು ಕೊಂಬಿದೆ, ಅದಕ್ಕೆ ನಾಲ್ಕು ಕಾಲಿದೆ, ಹಿಂದೆ ಒಂದು ಬಾಲ ಇದೆ, ಬಾಲದಿಂದ ಪತ ಪತ ಅಂಬಿ ಆಗ್ತದೆ.
ನೀನು ಯಾಕೆ ಮಾರೆಯ ದನವನ್ನು ಬಿಡೋದಿಲ್ಲ?
ಹ್ಮ್
ದನವನ್ನು ಯಾಕೆ ನೀನು ಬಿಡೋದಿಲ್ಲ?
ದನವನ್ನು ಬಿಡಬಾರ್ದು. ದನವನ್ನು ಬಿಟ್ಟರೆ ಎಲ್ಲ ಟೆಂಪದಲ್ಲೆಲ್ಲ ಹಾಕಿ ತಗೊಂಡು ಹೋಗ್ತಾರೆ, ಮತ್ತೆ ಏನೇನು ಮಾಂಸ ಎಲ್ಲ ಮಾಡ್ತಾರೆ. ದನ ಅಂದ್ರೆ ನಮ್ಮ ಅಮ್ಮನಿಗೆ ಸಮಾನ. ನಾವು ಸಣ್ಣ ಮಗುವಾಗಿದ್ದಾಗ ಅಮ್ಮನ ಎದೆ ಹಾಲು ಕುಡಿದು ಬದುಕ್ತೇವೆ. ಹ್ಮ್ ದೊಡ್ಡವರಾಗ್ಬೇಕಾದ್ರೆ ಅಮ್ಮನ ಎದೆ ಹಾಲು ಕುಡಿದು ಬದುಕಕ್ಕಾಗತ್ತಾ? ಆ ಅಮ್ಮನ ಜಾಗದಲ್ಲಿ ದನ ನಿಲ್ಲೋದಿಲ್ವಾ? ಹಾಗಾದ್ರೆ ಅಮ್ಮ ಮತ್ತು ದನ ಒಂದೇ ಅಲ್ವಾ? ಹ್ಮ್ ಬಿಡಬಾರ್ದು.
ಅವನಿಗೆ ಕೆಲವು ವಿಷಯ ಒಳ್ಳೆ ಗೊತ್ತುಂಟು, ಗೊತ್ತಿಲ್ಲದಾಗೆ ಮಾಡದವ.
ನೀವು ಪ್ಯಾಕ್ ನೀವು ಪ್ಯಾಕೆಟ್ ಹಾಲು ಕುಡಿಯೋರಿಗೆ ನಿಮಗೆ ಹೆಂಗ್ ಗೊತ್ತು?
ಹ್ಮ್ ನಾನು ನಿನ್ನಲ್ಲಿ ಮೊನ್ನೆ ಒಂದು ಚಿತ್ರ ಬಿಡಿಸ್ಕೊಂಡು ಬರ್ಬೇಕು ಅಂತ ಹೇಳಿದ್ದೀನಿ.
ಹ್ಮ್ ಚಿತ್ರ, ಅಯ್ಯೋ ಚಿತ್ರ ಮನೆಯಲ್ಲಿ ಉಂಟು.
ಚಿತ್ರ ಎಲ್ಲಿಂಟು ನಿನ್ನ ಚಿತ್ರ? ಮನೆಯಲ್ಲಿ ಇಡ್ಲಿಕ್ಕ ನಾನು ಚಿತ್ರ ಬಿಡಿಸಿಕೊಂಡು ಹೇಳಿ ಬರ್ಲಿಕ್ಕೆ ಹೇಳಿದ್ದು.
ಹ್ಮ್,
ಬೇಗ ಚಿತ್ರ, ನೀನು ಇದರಲ್ಲಿ ಚಿತ್ರ ಮಾಡು ಈಗ.
ಅಲ್ಲ, ಮನೆಯಲ್ಲಿ ಉಂಟು, ನಾಳೆ ತರ್ತೇನೆ.
ಬೇಡ ಬೇಡ, ನಂಗೆ ಇವತ್ತೇ ಚಿತ್ರ ಆಗ್ಬೇಕು. ಅಷ್ಟರಲ್ಲಿ ಇವಳಿಗೆ ನಾನೊಂದು ಪ್ರಶ್ನೆ ಕೇಳ್ತೀನಿ.
ಹ್ಮ್
ಈಗ ಬೇಗ ಚಿತ್ರ ಮಾಡು ಆಯ್ತಾ? ಬೇಗ ಚಿತ್ರ, ಬೇಗ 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 ಬೇಗ. ಹಾ, ನಿನ್ನಲ್ಲಿ ನಾನು ಕೇಳುದು ಈಗ, ನೀರಿನಲ್ಲಿ ಜೀವಿಸುವ ಐದು ಜೀವಿಗಳ ಹೆಸರು ಹೇಳಂತೆ.
ಆ ನಂಗೊತ್ತುಂಟು.
ಹಾ, ಬೇಗ ಹೇಳು.
ಕಪ್ಪೆ, ಕಪ್ಪೆಯ ಅಮ್ಮ, ಕಪ್ಪೆಯ ಚಿಕ್ಕಮ್ಮ, ಕಪ್ ಕಪ್ಪೆಯ ಅಪ್ಪ, ಕಪ್ಪೆಯ ಅಜ್ಜ.
ಕಪ್ಪೆ, ಕಪ್ಪೆ ಅಮ್ಮ.
ಅತ್ತೆ ಮಾವ ಎಲ್ಲ ನೆಂಟರ ಮನೆಗೆ ಹೋಗಿದ್ದಾರಾ?
ನೀನು ಎಲ್ಲಿಂದ ಬಂದದ್ದು? ಎಲ್ಲಿಂದ ನೀನು? ಸುಮ್ಮನೆ ಇಲ್ಲಾದ್ರೆ ಒಂದು ಕೇಳಿದಕ್ಕೆ ಈಗೆಲ್ಲ ಉತ್ತರ ಹೇಳ್ಕೊಂಡು ಹೋಗುದಾ?
ಹ್ಮ್ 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 ಅಷ್ಟೇಯಾ?
ಆಯ್ತಾ ಚಿತ್ರ ಆಯ್ತಾ?
ಒಂದಿಲ್ಲ.
ಆಯ್ತಾ ಚಿತ್ರ ಆಯ್ತಾ?
ಆಯ್ತು, ಮನೇಲಿ ಹೋಗಿ ನೋಡಿ, ಮನೆಯಲ್ಲಿ ಈಗ ಪಾಠ ಮಾಡಿ.
ಆಯ್ತಾ? ಯಾಕೆ ಬೇಡ ಬೇಡ, ನಾನು ಇಲ್ಲೇ ನೋಡ್ತೀನಿ ಪಾಠ. ಮತ್ತೆ ಈಗ ನಾನು ಚಿತ್ರ ಚಿತ್ರ ನಿನ್ನಲ್ಲಿ ನಾನು ಯಾವ ಚಿತ್ರ ಬಿಡಿಸ್ಕೊಂಡು ಬರ್ಲಿಕ್ಕೆ ಹೇಳಿದ್ದು?
ಅದು ನಾಯಿ ಮಾಂಸ ತಿನ್ನುವ ಚಿತ್ರ.
ನಾಯಿ ಮಾಂಸವನ್ನು ತಿನ್ನುವ ಚಿತ್ರ.
ಹ್ಮ್
ಇದರಲ್ಲಿ ನಾ ಮಾಂಸ ಎಲ್ಲಿ ಉಂಟು?
ಮಾಂಸವನ್ನು ನಾಯಿ ತಿಂದಿದೆ.
ನಾಯಿ ಎಲ್ಲಿ ಉಂಟು?
ಮಾಂಸವನ್ನು ತಿಂದ ಮೇಲೆ ನಾಯಿಯಲ್ಲಿ ನಿಲ್ತದೆ, ಅದು ಓಡಿ ಹೋಗಿದೆ. ಇಲ್ಲ, ನಾನು ಮನೆಯಲ್ಲಿ ದೊಡ್ಡ ನಾಯಿ ಬಿಡಿಸಿದ್ದೇನೆ. ಅವರು ಇಷ್ಟು ಸಣ್ಣ ಪೇಪರಲ್ಲಿ ನಾನು ಅದರ ಬಾಲವೇ ಹಿಡಿಯುವುದಿಲ್ಲ, ನಾಯಿಯಲ್ಲಿ ಹಿಡಿಯುವುದು.
ಆಯ್ತು, ಇವ ಬಂದ್ ಎಲ್ಲಿಂದ ಬಂದಿದ್ದಾನೆ?
ಹ್ಮ್
ನಂಗೊಬ್ಬ ಶಿಷ್ಯ ಸಿಕ್ಕಿದ್ದಾನೆ ಸುಮ್ಮನೆ ಇಲ್ಲ ಇದ್ರೆ.
ಮನೆಯಿಂದ. ಹ್ಮ್ ಹ್ಮ್
ಈಗ ನಮ್ಮ ರಾಷ್ಟ್ರ ಪಕ್ಷಿ ಯಾವುದು?
ನಮ್ಮ ರಾಷ್ಟ್ರ ಪಕ್ಷಿ ಕಾಗೆ. ಅಲ್ಲ
ನಮ್ಮ ರಾಷ್ಟ್ರ ಪಕ್ಷಿ ಕಾಗೆಯ?
ಅಲ್ಲ ಅಲ್ಲ, ಅದು ಅಲ್ಲ,
ರಾಷ್ಟ್ರ ಪಕ್ಷಿ ಕಾಗೆಯ?
ಜಿಲ್ಲಾ ಪಕ್ಷಿ, ಜಿಲ್ಲಾ ಪಕ್ಷಿ,
ರಾಜ್ಯ ಜಿಲ್ಲಾ ಪಕ್ಷಿ, ಜಿಲ್ಲಾ ಪಕ್ಷಿ
ಜಿಲ್ಲಾ ಪಕ್ಷಿ ನಮ್ಮ ಕಾಗೆ ಜಿಲ್ಲಾ ಪಕ್ಷಿಯ
ಪಂಚಾಯತ್.
ಅಲ್ಲ, ಆ ಪಂಚಾಯತ್ ಪಕ್ಷಿ, ಪಂಚಾಯತ್ ಪಕ್ಷಿ.
ಯಾವುದು? ಆ ಕಾಗೆ ನಮ್ಮ ಪಂಚಾಯತ್ ಪಕ್ಷಿ, ಗೊತ್ತಾಯ್ತಲ್ಲ?
ಹಾ, ಅಮಾವಾಸ್ಯೆಗೊಮ್ಮೆ ಬರುತ್ತೆ. ಹ್ಮ್
ಹಾಗಾದ್ರೆ ನಮ್ಮ ರಾಷ್ಟ್ರ ಮೃಗ ಯಾವುದು?
ಮಂಗ ಮಂಗ
ಯಾವುದು?
ಮಂಗ.
ಆ ಅದೆಲ್ಲ ಗೊತ್ತು ನಿಮ್ಗೆ.
ಅದು ಗೊತ್ತಿದ್ದೇ ಇಲ್ಲಿ ಆಟ ಆಡ್ಲಿಕ್ಕೆ ಬರುದು ನಾವು.
ಒಮ್ಮೊಮ್ಮೆ ಗೊತ್ತಿಲ್ಲದಾಗೆ ಮಾಡುದು ನೀವು.
ಹ್ಮ್ ಆಯ್ತು.
ಹಾಗೆ ಯಾಕೆ ಮಾಡುದು? ಗೊತ್ತಾಯ್ತಲ್ಲ, ಹಾಗೆಲ್ಲ ಮಾಡಬಾರ್ದು. ಈಗ ಮಹಾತ್ಮ ಗಾಂಧಿ ಅಂದ್ರೆ ಯಾರು?
ಹ್ಮ್ ಮಹಾತ್ಮ ಗಾಂಧಿ, ಗಂಗಾವತಿ ಅಲ್ಲ ಅಲ್ಲ ಯಾರು
ಯಾರು ಬೇಗ ಹೇಳು.
ಗೊತ್ತಿಲ್ಲ.
ಗೊತ್ತಿಲ್ವಾ?
ಹಾಂ,
ಜವಾಹರ್ಲಾಲ್ ನೆಹರು ಅಂದ್ರೆ ಯಾರು?
ನೆಹರು ಗೊತ್ತಿಲ್ಲ.
ಹ ಕಿತ್ತೂರು ರಾಣಿ ಚೆನ್ನಮ್ಮ ಅಂದ್ರೆ ಯಾರು?
ಯಾರು ನಿನ್ನ ಚಿಕ್ಕಮ್ಮ?
ಚಿಕ್ಕಮ್ಮ
ಅಲ್ಲ, ಯಾರು?
ಗೊತ್ತಿಲ್ವಾ?
ಹಾಂ
ಮತ್ತೆ ನೀವು ಯಾಕೆ ಪುಣ್ಯಾತ್ಮ ನೀನು ಶಾಲೆಗೆ ಬರುದು? ಸುಮ್ನೆ ಮನೆಯಲ್ಲಿ ತಂದೆಯೊಟ್ಟಿಗೆ ಎಲ್ಲಿಗಾದ್ರೂ ಕೆಲಸಕ್ಕೆ ಹೋಗುದೇ ಹೋಗ್ಲಿಕ್ಕೆ ಆಗುದಿಲ್ವಾ?
ಹಾಂ
ಸುಮ್ನೆ ಎಲ್ಲಾದ್ರೆ ಎಲ್ಲಿಂದ ಬರ್ತುಂಟ ಇದು?
ಹಾಗಾದ್ರೆ ಕಿರಣ್ ಯಾರು?
ಯಾರು ಗೊತ್ತಿಲ್ಲ, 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 ಗೊತ್ತಿಲ್ಲ.
ಸುಂದರಿ ಯಾರು? ಕಿರಣ್ ಯಾರು? ಐಶ್ವರ್ಯ ಯಾರು? ಹಾ, ಗೊತ್ತಿಲ್ಲ.
ಆ
ಮತ್ತೆ ನನ್ನ ದೋಷಗಳದ್ದು ನಿಮ್ಗೆ ಗೊತ್ತಿಲ್ಲ, ಮತ್ತೆ ನಿಮ್ಮ ದೋಷಗಳದ್ದು ನನಗೆ ಗೊತ್ತಿರ್ತದ?
ಗಾಂಧೀಜಿ ನನ್ನ ಫ್ರೆಂಡ ಪುಣ್ಯಾತ್ಮ.
ಯಾರು ಗೊತ್ತು?
ಆ ಹಾ ಬಿಡು. ಈಗ ನಿಮ್ಗೊಂದು ಸಂಶಯವಿದ್ರೆ ಎಲ್ಲ ಕೇಳಿ ನನ್ನ ಹತ್ರ, ನಾನು ಹೇಳ್ ಹೇಳಿಕೊಡ್ತೇನೆ ನಿಮ್ಮಲ್ಲಿ.
ಹ್ಮ್ ಹಾ, ಸಂಶಯ ಸಂಶಯವನ್ನು ಒಂದು ವಾಕ್ಯ ಬರೀಲಿಕ್ಕಾಗುದಿಲ್ಲ.
ಸಂಶಯ ಯಾವ ವಾಕ್ಯ ಅದು ನೋಡು.
ಅದು ಒಬ್ಬ ರೈತನು
ನಾನು ಒಬ್ಬ ರೈತನು
ಗದ್ದೆಯಲ್ಲಿ ಉಳುತ್ತಿದ್ದನು.
ಗದ್ದೆಯಲ್ಲಿ ಉಳುತ್ತಿದ್ದನು, ಆಗ ತನ್ನ ಎತ್ತುಗಳಲ್ಲಿ ಈ ರೀತಿ ಹೇಳುತ್ತಿದ್ದನು.
ಆಗ ತನ್ನ ಎತ್ತುಗಳಲ್ಲಿ ಈ ರೀತಿ ಹೇಳುತ್ತಿದ್ದನು. ಅದು ಬರೀಲಿಕ್ಕಾಗುದಿಲ್ಲ.
ನೋಡ, ಒಮ್ಮೆ ಒಮ್ಮೆ ಹೇಳಂತೆ ಕೊನೆಯದು.
ಹ್ಮ್ ಅದೆಲ್ಲ ಬರೀಲಿಕ್ಕೆ ಆಗುದಿಲ್ಲ.
ಅದು ಪೆನ್ ಹಿಡಿಸೋದಿಲ್ಲ.
ಹ್ಮ್ ಮತ್ತೆ ಹೇಳಲಿಕ್ಕೆ ಆಗ್ತದೆ, ಬರೀಲಿಕ್ಕೆ ಆಗುದಿಲ್ವಾ?
ಪೆನ್ ಹಿಡಿ ಈಗ ಮಾರ್ರೆ, ಕೆಲವು ಅಕ್ಷರವನ್ನು, ಕೆಲವು ವಾಕ್ಯಗಳನ್ನು ಗೊತ್ತಾಯ್ತಲ್ಲ, ಕೆಲವು ವಾಕ್ಯಗಳನ್ನು ಹೇಳಲಿಕ್ಕಾಗೋದಿಲ್ಲ, ಖಾಲಿ ಬರೀಲಿಕ್ಕೆ ಮಾತ್ರ, ಗೊತ್ತಾಯ್ತಲ್ಲ?
ನನಗೆ ಇನ್ನು ಹಾ
ಹಾಗೆ ಇದು ಕೂಡ ಅಂತದ್ ಪ್ರಶ್ನೆ ಎಲ್ಲ ಕೇಳ್ಬಾರ್ದು ನನ್ನಲ್ಲಿ.
ನನಗೆ ಇನ್ನೊಂದು ಸಂಶಯ ಉಂಟು, ಇನ್ನೊಂದು ಸಂಶಯ ಉಂಟು.
ಏನು ಏನು?
ನನ್ನ ಸಂಶಯದಲ್ಲಿ ನಿಮ್ಮ ಭವಿಷ್ಯ ಅಡಗಿದೆ.
ಆ ಗುರುವಿನ ಒಂದು ಉತ್ತಮವಾದಂತಹ ಭವಿಷ್ಯದ ಬಗ್ಗೆ ಆಲೋಚನೆ ಮಾಡುವಂತ ಶಿಷ್ಯ ನೀನು.
ಹ್ಮ್ ಅದು ಅದು ಬೇರೇನಿಲ್ಲ, ಅದು ನಿಮ್ಮ ಮಗಳ ಫೋನ್ ನಂಬರ್ ಕೊನೆಗೆ ಆರು ಏಳು ಎಂಟು ಏಳು ಎಂಟು ಒಂಬತ್ತಾ?
ನೋಡ, ಅದೇನು ಹೇಳು ಒಂದು. ಅದು ಏಳು ಎಂಟು ಒಂಬತ್ತು.
ಏಳು ಎಂಟು ಒಂಬತ್ತಾ?
ಆ
ನಾನು ಆರು ಏಳು ಎಂಟಕ್ಕೆ ಮಾಡೋದು, ಅವಳು ಸಿಗುದೇ ಇಲ್ಲ, ಇನ್ನು ಸಿಗ್ತಾಳೆ.
ಓ.